ಬ್ಯಾಂಗ್ಳೂರಿನಲ್ಲಿ ಬ್ಯಾಂಗ್ಳೂರ್ ಸೌತ್, ಸೆಂಟ್ರಲ್ ಮತ್ತು ನಾರ್ತ್ ಈ ಮೂರು ಕ್ಷೇತ್ರಗಳು ಮತ್ತು ರಾಜ್ಯದ ಎಲ್ಲ 31 ಜಿಲ್ಲೆಗಳಿಗೆ ಚುನಾವಣೆ ನಡೀತಾ ಇದೆ. ಈ ಸಾರಿ ಎರಡು ಮತಪೆಟ್ಟಿಗೆ ಇರುತ್ತೆ. ಇದುವರೆಗೂ ರಾಜ್ಯಾಧ್ಯಕ್ಷ ಮಟ್ಟದಿಂದ ಹಿಡಿದು ರಾಜ್ಯದ ಮಟ್ಟದವರೆಗೂ ಇವತ್ತಿನ ದಿವಸ ಎಲ್ಲರ ಜೊತೆ ಸರಳ ಸಜ್ಜನಿಕೆಯಿಂದ ನಡ್ಕೊಂಡು ಮತ್ತು ವಿಪ್ರ ಸಮಾಜಕ್ಕೆ ನ್ಯಾಯವಾಗಿರ್ತಕ್ಕಂಥ ಒಂದು ಪ್ರಾಮಾಣಿಕವಾದ ಸಹಕಾರವನ್ನು ಕೊಡಲಿಕ್ಕೆ ಮತ್ತು ಉತ್ತಮ ಕೆಲಸವನ್ನು ಮಾಡಲಿಕ್ಕೆ ಅವರು ಸಮರ್ಥನೀಯ ಆಗಿದ್ದಾರೆ ಅನ್ನತಕ್ಕಂಥ ಒಂದು ಅವರ ಮನೋಭಾವದಿಂದ ಇವತ್ತು ಅತ್ಯಂತ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ ಅವರಿಗೆ. ಆ ದೃಷ್ಟಿಯಿಂದ ಅವರ ಗೆಲುವು ಯಾವುದೇ ಕಾರಣಕ್ಕೆ ನಿಸ್ಸಂಶಯ. ಅನೇಕ ಕಡೆ ನಾವು ಜಿಲ್ಲಾ ಮತ್ತು ತಾಲೂಕು ಪ್ರವಾಸ ಮಾಡಿದಾಗ ನಮ್ಮ ಆತ್ಮೀಯ ಎಲ್ಲ ಸುದ್ದಿ ಮಾಧ್ಯಮ ಬಂಧುಗಳು ಆ ಒಂದು ಅಲ್ಲಿಯ ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಅಲ್ಲಿ ಲೋಕಲ್ ಪತ್ರಿಕೆಯಲ್ಲಿ ಸಾಕಷ್ಟು ರಘುನಾಥ್.
ನಾನು ಎಸ್ ರಘುನಾಥ್. ನಾನು ಬೆಂಗಳೂರಿನ ರಾಜಾಜಿನಗರದ ನಿವಾಸಿ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಈ ಹಿಂದೆ ಕೂಡ ನಡೆದಂಥ ಅಧ್ಯಕ್ಷ ಸ್ಥಾನದ ಚುನಾವಣೆ ಡಿಸೆಂಬರ್ 20, 21ರಲ್ಲಿ ನಡೀತು. ಆಗ ಸಹ ನಾನು ಸ್ಪರ್ಧೆ ಮಾಡಿದ್ದೆ. ಆಗ ನಾನು ಸುಮಾರು 455 ಮತಗಳ ಅಂತರದಲ್ಲಿ ಅವತ್ತು ಸೋಲು ಕಂಡಿದ್ದೆ. ಈಗ ಎರಡನೇ ಬಾರಿ ಮತ್ತೊಮ್ಮೆ ಅಂದರೆ ಡಾಕ್ಟರ್ BNV Subrahmanya ಕುಟುಂಬದವರು ನನಗೆ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಹಿಂದೆ ಅಧ್ಯಕ್ಷರಾಗಿದ್ದಂಥ ಡಾಕ್ಟರ್ MRV Prasad ಅವರು ಸಹ ನನಗೆ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಈ ದೃಷ್ಟಿಯಲ್ಲಿ ನಮ್ಮ ಒಂದು ಶಕ್ತಿ ಹೆಚ್ಚಾಗ್ತಾ ಇದೆ. CVL Shastri ಮಗನಾದ ನಾಗೇಂದ್ರ ಅವರು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಶಕ್ತಿ ಹೆಚ್ಚಾಗ್ತಾ ಇದೆ. ಈ ಚುನಾವಣೆಯಲ್ಲಿ ನಾವು ಒಂದು ವಿಶ್ವಾಸದಲ್ಲಿ ಜಿಲ್ಲಾ ಪ್ರವಾಸಗಳನ್ನು ಮಾಡಿಕೊಂಡು ಕಳೆದ 30-40 ದಿನಗಳಲ್ಲಿ ಸಾಧ್ಯವಾದಷ್ಟು ಮ್ಯಾಕ್ಸಿಮಮ್ ಜಿಲ್ಲಾ ಪ್ರವಾಸ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಕಡೆ ಉತ್ತಮವಾದಂಥ ವಾತಾವರಣ ಎನ್ನುವಂಥ ವಿಶ್ವಾಸ ಇದೆ. ಸಂಬಂಧಪಟ್ಟಂಗೆ ಮತ್ತು ಹಿಂದಿನ ಚುನಾವಣೆಗೆ ಸಂಬಂಧಪಟ್ಟಂಗೆ ನಮ್ಮದೇ ಆದ ಒಂದು ಪ್ರಣಾಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ವಿ. ಅದು ಕೂಡ ತಮಗೆ ಈಗ ಕೊಟ್ಟಿದ್ದೀವಿ. ನಮ್ಮ ಪ್ರಣಾಳಿಕೆಯಲ್ಲಿ ಮುಖ್ಯವಾದ ಅಂಶಗಳನ್ನ ಮಾತ್ರ ಕೆಲವೊಂದು ಹೇಳ್ತೀನಿ. ನಾವು ಒಂದು 100 ಕೋಟಿ ಕಾರ್ಪಸ್ ಫಂಡ್ ರೈಸ್ ಮಾಡಬೇಕು ಅಂತಿದ್ದೀವಿ.
ಯಾಕೆಂದರೆ ಇವಾಗಿನ ಸದ್ಯದ ಪರಿಸ್ಥಿತಿಯಲ್ಲಿ 7.5 ಕೋಟಿ ಇದೆ ಡೆಪಾಸಿಟ್. ಇದನ್ನು ಒಂದು 100 ಕ್ರೋರ್ಸ್ಗೆ ನಾವು ರೈಸ್ ಮಾಡಬೇಕು ಅಂತಿದ್ದೀವಿ. ಈ 100 ಕ್ರೋರ್ಸ್ನ ನಾವೇನಾದರೂ ಕಾರ್ಪಸ್ ಫಂಡ್ ರೈಸ್ ಮಾಡೋದೇ ಆದರೆ, ಇದರ ಮುಖಾಂತರವಾಗಿ ನಾವು ನಮ್ಮ ಬ್ರಾಹ್ಮಣ ಸಮಾಜದ ಒಂದು primary school, middle school, high school, college ಈ ರೀತಿಯಾಗಿ ಎಲ್ಲವನ್ನು ಸ್ಥಾಪನೆ ಮಾಡ್ಬೋದು ಅನ್ನೋ ಒಂದು ಯೋಜನೆ. ಜೊತೆಗೆ ವೃದ್ಧಾಪ್ಯ ವೇತನ, ವಿಧವಾ ವೇತನ, ವಿದ್ಯಾರ್ಥಿ ವೇತನ, ಜೊತೆಗೆ ಬೆಂಗಳೂರಿನಲ್ಲಿ ಒಂದು ವಿಶ್ರಾಂತಿ ಭವನ. ಯಾಕೆ ಅಂತ ಹೇಳಿದ್ರೆ, ಅನೇಕ ಜಿಲ್ಲೆಗಳಲ್ಲಿ ನಾವು ಪ್ರವಾಸ ಮಾಡ್ಕೊಂಡು ಬರುವಂಥ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಮಗೆ ಕೇಳಿರುವಂಥ ಪ್ರಶ್ನೆಗಳೇನು ಅಂದರೆ, ಈ CET exams ಆಗಿದ್ದ ಕೂಡಲೇ ಎಲ್ಲರೂ ಕೂಡ ಕಾಲೇಜ್ಗೆ ಅಡ್ಮಿಷನ್ಗಳಿಗೆ ಬರ್ತಾರೆ. ಈ ಅಡ್ಮಿಷನ್ಗೆ ಬರುವಂಥ ಸಂದರ್ಭದಲ್ಲಿ ಅವರೆಲ್ಲ ಒಳ್ಳೆ ಮಾರ್ಕ್ಗಳು ತೊಗೊಂಡು ಒಳ್ಳೆ ಕಾಲೇಜ್ ಅಡ್ಮಿಷನ್ ತೊಗೊಳಕ್ಕೆ ಬರ್ತಾರೆ. ಆದರೆ ಬಡತನ ಅವ್ರಿಗಿರುತ್ತೆ. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ಸುಮಾರು 10-15 ಸಾವಿರ ರೂಪಾಯಿಗಳನ್ನ ಅವರು ಖರ್ಚು ಮಾಡಿಕೊಂಡು ಯಾವುದಾದ್ರು ಹೋಟ್ಲಲ್ಲಿ ಇರಬೇಕು. ನಮಗಿಲ್ಲಿ ಬಂದರೆ ಇಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ, ಏನಾದರೂ ಒಂದು ವಿಶ್ರಾಂತಿ ಭವನ ಮಾಡಬಹುದು, ಮಾಡಬೇಕಲ್ಲ ಅಂತ ಕೂಡ ಕೇಳಿದ್ದಾರೆ. ಹಾಗಾಗಿ ಆ ವಿಶ್ರಾಂತಿ ಭವನ ಕೂಡ ಸ್ಥಾಪನೆ ಮಾಡಬೇಕು, ನಿರ್ಮಾಣ ಮಾಡಬೇಕು. ಹೀಗೆ ನಮ್ಮ ಒಂದು ಯೋಜನೆಗಳಿದೆ. ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ EWS ಈ ರಿಸರ್ವೇಷನ್ 10% ಕೊಟ್ಟಿದ್ದಾರೆ. ಅದು ಇನ್ನೂ ಬ್ರಾಹ್ಮಣ ಸಮುದಾಯಕ್ಕೆ ತಲುಪಿಲ್ಲ. ಅದನ್ನು ಸರ್ಕಾರದ ಜೊತೆ ಚರ್ಚೆಗಳು ನಡೆಸಿ ಅದನ್ನು ತಲುಪೋ ಹಂಗೆ ಮಾಡುವಂಥದ್ದು ಒಂದು ಯೋಜನೆ. ಜೊತೆಗೆ ಸಂವಿಧಾನಾತ್ಮಕವಾಗಿ ನಮ್ಮ ಬ್ರಾಹ್ಮಣರಿಗೆ ಈ ಜಾತಿ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಒಳ್ಳೆ ಯಾರಿಗೆ ಬೇಕೋ ಅವರಿಗೆ ಜಾತಿ ಪ್ರಮಾಣ ಬೇಕಾಗಿದೆ, ಎಲ್ರಿಗೂ ಬೇಕಾಗಿಲ್ಲ. ಆ ಬೇಕಾದಂಥವ್ರಿಗೆ ಕೂಡ ಆ ಜಾತಿ ಪ್ರಮಾಣ ಕೊಡಿಸ್ಬೇಕು ಸರ್ಕಾರದಿಂದ ಅನ್ನೋ ಒಂದಷ್ಟು ಯೋಜನೆಗಳಿದೆ. ಹೀಗೆ ನಮ್ಮ 10 ಹಲವು ಯೋಜನೆಗಳನ್ನ ಹಾಕ್ಕೊಂಡು ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿ ಒಳ್ಳೆಯ ತಂಡ ಇದೆ. ಹಾಗಾಗಿ ನಾವು ನಮ್ಮ ಯೋಜನೆಯನ್ನು ಮತ್ತು ಜನಸಂಪರ್ಕದಿಂದ ಈ ಬಾರಿ 45,000 ಇದ್ದಂಥ ಸದಸ್ಯರು 60,750 ಆಗಿದೆ, 66,750 ಆಗಿದೆ. ಇದರಲ್ಲಿ ಸುಮಾರು 34,500 ಬೆಂಗಳೂರಿನವರೇ ಇರ್ತಾರೆ. ಇನ್ನು ಉಳಿದಂತೆ ಎಲ್ಲ ಕಡೆಗಳಲ್ಲೂ ಕೂಡ ಸೇರಿದ್ರೆ, ಇಡೀ ಕರ್ನಾಟಕ ಜಿಲ್ಲೆ ಸೇರಿದ್ರೆ ಒಂದು 32,000 ಬರುತ್ತೆ. ಈ ಜಿಲ್ಲಾ
ಅಂತರದಿಂದ ಪರಾಜಯಗೊಂಡಂಥ ನಮ್ಮ ರಘುನಾಥ್ರವರು ಯಾವುದೇ ಪದವಿಗೋಸ್ಕರ ಬೇರೆ ಒಂದು ಸಂಘ ಸಂಸ್ಥೆಯನ್ನು ಅವರು ಸ್ಥಾಪನೆ ಮಾಡಲಿಲ್ಲ. ಅವರು ಹೊಸ ಒಂದು ಸಂಸ್ಥೆಯನ್ನು ಹುಟ್ಟಾಕಿರ್ತಕ್ಕಂಥದ್ದು. ಅದು ರಾಜ್ಯ ಮಟ್ಟದ್ದಲ್ಲ, ಅದು ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವವಿಪ್ರತ್ರಯಿ ಪರಿಷತ್ ಅಂತ. ಅದು ಕೇವಲ ಪದವಿಗೋಸ್ಕರ ಅಲ್ಲ, ಅದನ್ನು ಏನಿದ್ರೂ ಕೂಡ ವಿಪ್ರ ಸಮಾಜದ ಸೇವೆಗಾಗಿ ಮಾಡ್ತಕ್ಕಂಥ ಒಂದು ಇದನ್ನು ಈಗ 3 ವರ್ಷಗಳ ಕಾಲದಿಂದ ವಿಪ್ರರ ಸೇವೆಯನ್ನು ಹಲವಾರು ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾವು ಜೊತೆಗೆ ನಮ್ಮ ಪ್ರಮುಖವಾದಂಥ ಉದ್ದೇಶಗಳೇನು, ಒಂದು ಬ್ರಾಹ್ಮಣ ಸಂಘಟನೆಯ ಉದ್ದೇಶ ಏನು ಅಂದರೆ ಸಂಘಟನೆ ಮಾಡ್ತಕ್ಕಂಥದ್ದು, ಹಲವಾರು ಗುಂಪುಗಳು, ಹಲವಾರು ಪಂಗಡಗಳಿರ್ತಕ್ಕಂಥ ಬ್ರಾಹ್ಮಣರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಉದ್ದೇಶಕ್ಕೋಸ್ಕರ ಒಂದು ಸಂಘಟನೆಯನ್ನು ಮಾಡಿಕೊಂಡು ಆ ಮೂಲಕ ಎಲ್ಲ ಪಂಗಡಗಳನ್ನು ಒಟ್ಟಾಗಿ ಸೇರಿಸಿಕೊಂಡು ವಿಪ್ರರ ಸಹಾಯವನ್ನು ಮಾಡಿಕೊಂಡು ಬಂದಿರತಕ್ಕಂಥವರು ನಮ್ಮ ಎಸ್ ರಘುನಾಥ್ರವರು. ಹಾಗಾಗಿ ಈ ಬಾರಿ ಅವರು ಮತ್ತೊಮ್ಮೆ ನಮ್ಮ ಲಕ್ಷ್ಮೀಕಾಂತರವರ ಸಹಕಾರದಿಂದ ಮತ್ತೊಮ್ಮೆ ಅದೇ ಅಧ್ಯಕ್ಷ ಪದವಿಗೆ ಅವರು ನಿಲ್ತಾ ಇದ್ದಾರೆ. ಅವರಿಗೆ ರಾಜ್ಯಾದ್ಯಂತ ಹೆಚ್ಚಿನ ಸಹಕಾರ ದೊರೀತಾ ಇರ್ತಕ್ಕಂಥದ್ದು ನಾವು ಕಣ್ಣಾರೆ ಕಂಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಸಭೆಗಳಿಗೂ ನಾನು ಕೂಡ ಹೊರ ಪ್ರದೇಶಗಳೆಲ್ಲ ಕೂಡ ನೋಡಿದ್ದೀನಿ. ಈಗ.